ಈ ಗೌರ್ಮೆಂಟ್ ಹ್ಯಾಸ್ ಡಿಸೈಡೆಡ್ ಅದನ್ನು ಸಿಬಿಐಗೆ ಕೊಡಬೇಕು ಅಂತ.
ಓಕೆ.
ಅಲ್ಲಿ local MLA, I hope at the time Vasant Bangera was MLA ಅಂತ ಕಾಣುತ್ತೆ.
ಬಂಗಾರ.
ಅವರು ಪ್ರೆಷರು ಮತ್ತು ಈ ಜನಗಳು ಹೇಳಿದ್ನಲ್ಲ, 10 ಜನ ಎಸ್ ಅಂದರೆ ಅದ್ರ ಕಡೆಗೆ ಹೋಗ್ಬಿಡ್ತಾರೆ ಎಲ್ಲ ರಾಜಕಾರಣಿಗಳು.
ಓಕೆ.
ಭಾಳಷ್ಟು ಒಂದು ಎಜಿಟೇಷನ್ ಗ್ರೂಪ್ ಜಾಸ್ತಿ ಆಯಿತು.
ಎಸ್.
ಸೊ ಆಟೋಮೆಟಿಕಲಿ ಅವರೇನು ಮಾಡಿದರು, ಗೌರ್ಮೆಂಟಲ್ಲಿ ಪ್ರೆಷರ್ ಏನೋ ತಂದರು, ಏನೋ ಮಾಡಿದರು, ಸಿಬಿಐಗೆ ಕೊಡಬೇಕು ಅನ್ನೋ ಒಪಿನಿಯನ್ ಕೇಳಿದರು. Government has asked our head to opinion. ಆಮೇಲೆ ಅವರೇನು ಮಾಡಿದರು, ಈಗ ಅವರೆಲ್ಲ ನನ್ನ ಕೇಳಿದರು, ಈ ಸಾಹೇಬ್ರೆ ಕರ್ದು ಕೇಳಿದರು, ಎನಿಥಿಂಗ್ ಟು ಸೇ ಅಗೇನ್ಸ್ಟ್ ಇದು about your investigation of Soujanya case ಅಂತ. ನಥಿಂಗ್ ಟು ಸೇ, ಏನಿದೆ, there is all things are in record, ಕೊಟ್ಟಿದ್ದೇನೆ ರೆಕಾರ್ಡನ್ನು ಅಂತ. ಅದರಲ್ಲಿ accused investigation as well as the dead body investigation ಎರಡೂ ಮಾಡಿದವರು ಲೋಕಲ್ ಪೊಲೀಸ್ ಇದ್ದಾರೆ. Mister Yogish Kumar was conducted dead body investigation.
Yogesh.
Accused investigation was conducted Mister Bhaskar Rai. Next ಅವನು ಇನ್ನೊಬ್ಬ ಸೀನಿಯರ್ ಆಫೀಸರ್, ಅವರು ಇನ್ವೆಸ್ಟಿಗೇಷನ್ ಮಾಡಿದ್ದಾರೆ. ಅವೆರಡನ್ನೂ ಸೂಪರ್ವೈಸಿಂಗ್ this Anuchit ಮಾಡಿದ್ದಾರೆ, ASP Puttur.
S.
Record ಇದೆ, ಇಷ್ಟೆಲ್ಲ ಆಗಿದೆ.
ಸೊ CBI ಕೊಡೋಕೆ ಅಡ್ಡಿ ಇಲ್ಲ ಅಂದ್ರಿ ನೀವು.
ಅದನ್ನು ನಾನು ವೆರಿಫೈ ಮಾಡಿ ಅಡಿಷನಲ್ ಎವಿಡೆನ್ಸಸ್ if at all available ನಾನು ಅದನ್ನೆಲ್ಲ ಇನ್ಕ್ಲೂಡ್ ಮಾಡಿ ಕನ್ಕ್ಲೂಡ್ ಮಾಡಬೇಕಾಗಿದೆ. ಆಮೇಲೆ ಅಲ್ಲಿ ಎಜಿಟೇಷನ್ ಮಾಡ್ತಿರೋರ್ದನ್ನು ಅವ್ರೇನಾದ್ರು ಎವಿಡೆನ್ಸ್ ಕೊಟ್ಟರು ಕೂಡ ಅದನ್ನು ಇನ್ಕಾರ್ಪೊರೇಟ್ ಮಾಡ್ಕೋಬೇಕಾಗಿದೆ ರೆಲೆವೆಂಟ್ ಇದ್ದರೆ ಅನ್ನುವುದು ನನಗೆ ಇದ್ದಂತಹ ಇನ್ವೆಸ್ಟಿಗೇಷನ್ ಟಾಸ್ಕ್.
ಎಸ್.